ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ನಿನ್ನೆ ದಿನ ರಾತ್ರಿ ಹನ್ನೊಂದು ಮೂವತ್ತರಿಂದ ಹನ್ನೊಂದು ನಲವತ್ತೈದರ ಸಮಯದಲ್ಲಿ ಬಂಗಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಪ್ಪನಹಳ್ಳಿ ಗೇಟ್ ಅಂತ ಬರುತ್ತೆ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಅಲ್ಲಿ ಆ ರಸ್ತೆಯಲ್ಲಿ ಬೆಂಗಳೂರಿಂದ ಬೇದ್ಮಂಗ್ಲ ಕಂಸಂದ್ರ ಕಡೆಗೆ ಬರ್ತಿದ್ದಂಥ ಒಂದು ಇನ್ನೋವಾ ಕಾರು ಮತ್ತು ಕೆಜಿಎಫ್ ಕಡೆಯಿಂದ ಬೆಂಗಳೂರು ಕಡೆಗೆ ಹೋಗ್ತಿದ್ದಂಥ ಒಂದು ಮೋಟರ್ ಸೈಕಲ್ ಹೆಡಾನ್ ಆನ್ ಆಗಿ ಸ್ಥಳದಲ್ಲಿಯೇ ಮೋಟರ್ ಸೈಕಲ್ ಸವಾರ ಮತ್ತು ಇನ್ನೋವಾ ಕಾರಲ್ಲಿದ್ದ ಇಬ್ಬರು ಮೃತಪಟ್ಟಿರ್ತಾರೆ ಅದೇ ಜೊತೆಗೆ ನಂತರ ಆ ಕಾರಲ್ಲಿದ್ದ ಐದು ಜನ ನನ್ನ ಚಿಕಿತ್ಸೆಗಾಗಿ ಬಂಗಾರಪೇಟೆ ಆಸ್ಪತ್ರೆ ಮತ್ತು ಆರ್ ಜಾಲಪ್ಪ ಆಸ್ಪತ್ರೆಗೆ ಸೇರಿಸಿದಾಗ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಒಬ್ಬರು ಸಹ ಅದರಲ್ಲಿ ಮೃತರಾಗಿದ್ದಾರೆ ಆರ್ ಎಲ್ ಜಾಲಪ ಒಬ್ಬರು ಮೃತರಾಗಿದ್ದಾರೆ ಈವರೆಗೂ ಈ ಅಪಘಾತದಲ್ಲಿ ಮೃತಪಟ್ಟವರ ಸಂಖ್ಯೆ ನಾಲ್ಕು ಜನ ಆಗಿರ್ತದೆ ಒಬ್ಬ ಮೋಟರ್ ಸೈಕಲ್ ಸವಾರ ಮತ್ತು ಇದರಲ್ಲಿ ವಿನೋವಾ ಕಾರಲ್ಲಿ ಇದ್ದಂತ ಮೂರು ಜನರು ಈಗ ಡೆತ್ ಆಗಿದ್ದಾರೆ ಇನ್ನೂ ಮೂರು ಜನರು ಸಹಿತ ಆಸ್ಪತ್ರೆಯಲ್ಲಿ ಬೆಂಗಳೂರು ಬೆಂಗಳೂರಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅವರು ಶ್ರೀಮತಿ ಸುಷ್ಮಿತಾ ಅಂತ ಮೂವತ್ತು ವರ್ಷ ಒಬ್ಬ ನಾಲ್ಕು ವರ್ಷದ ಗಂಡು ಮಗು ಸುಷ್ಮಿತಾ ಅವರ ಮಗ ಅವನು ಮತ್ತೆ ಶ್ರೀಮತಿ ಸುಜಾತ್ ಅಂತ ಅವರು ಒಂದು ಐವತ್ತು ವರ್ಷ ಇವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಇದರಲ್ಲಿ ಶ್ರೀಮತಿ ಸುಷ್ಮಿತಾ ಅನ್ನೋರ ಕಂಡೀಷನ್ ಸ್ವಲ್ಪ ಗಂಭೀರವಾಗಿದೆ ಅಂತ ಹೇಳ್ತಾರೆ ಅದರ ಬಗ್ಗೆ ನಾವು ಮಾಹಿತಿಯನ್ನು ತಗೊಂಡು ಮುಂದಿನ ದಿನಗಳ ಮುಂದಿನ ಸಮಯದಲ್ಲಿ ತಮಗೆ ಅದನ್ನು ಅಪ್ಡೇಟ್ ಮಾಡ್ತೀವಿ ಇದರಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ ಒನ್ ವೇ ಅಂದರೆ ಲೆಫ್ಟ್ ಲೆಫ್ಟ್ ಆಫ್ ದಿ ರೋಡಲ್ಲಿ ಬೆಂಗಳೂರು ಟು ಕೆಜಿಎಫ್ ಬರ್ತಕ್ಕಂತ ಬೆಂಗಳೂರು ಜನ ಎಕ್ಸ್ಪ್ರೆಸ್ ರೋಡಲ್ಲಿ ಎದುರುಗಡೆಯಿಂದ ಮೋಟರ್ ಸೈಕಲ್ ಸವಾರ ಬಂದಾಗ ಈಗ ಇನ್ನೋವಾ ಚಾಲಕ ಸಹಿತ ಬೆಂಗಳೂರಿನಿಂದ ಚೆನ್ನೈ ಕಡೆಗೆ ಹೋಗ್ತಾ ಇದ್ದವರು ಅತಿ ವೇಗ ಮತ್ತು ಅಜಾಗೃತೆಯಿಂದ ಚಾಲನೆ ಮಾಡಿದ್ರಿಂದ ಎರಡು ಇನ್ನೋವಾ ಮತ್ತು ಮೋಟರ್ ಸೈಕಲ್ಗೆ ಹೆಡ್ ಆನ್ ಆಗಿ ಮೋಟರ್ ಸೈಕಲ್ ಸವಾರನ್ನು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಇನ್ನೋವಾ ಇದ್ದ ಇಬ್ಬರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ನಂತರ ಒಬ್ಬರು ಇನ್ನೋವಾ ಇದ್ದವರು ಒಬ್ಬರು ಆರೇಜಾಲಪ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ ಇನ್ನೂ ಮೂರು ಜನ ಚಿಕಿತ್ಸೆಗಾಗಿ ಬೆಂಗಳೂರು ಬೆಂಗಳೂರಿನ ಆಸ್ಪತ್ರೆಗೆ ದಾಖಲಾಗಿದೆ ಅದರಲ್ಲಿ ಒಬ್ಬರ ಕಂಡೀಷನು ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಈಗ ನಮಗೆ ಮಾಹಿತಿ ನೀಡಲಿಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ ನಾನು ಎಲ್ಲರಿಗೂ ಎಲ್ಲ ಗಮನಕ್ಕೆ ತರೋದೇನಪ್ಪ ಅಂತ ಹೇಳಿದ್ರೆ ಮೋಟರ್ ಸೈಕಲ್ಗಳನ್ನ ಬೆಲೂರು ಚೆನ್ನೈ ಎಕ್ಸ್ಪ್ರೆಸ್ ವೇಯಲ್ಲಿ ಯಾವುದೇ ಕಾರಣಕ್ಕೂ ಯಾರು ಸವಾರಿ ಮಾಡ್ಕೊಂಡು ಹೋಗಬಾರ್ದು ಮತ್ತು ಎಲ್ಲರೂ ಸಹಿತ ಅತಿ ವೇಗ ಅಜಾಗೃತ ಚಾಲನೆಯನ್ನ ತಪ್ಪಿಸೋ ಸಲುವಾಗಿ ಓವರ್ ಸ್ಪೀಡನ್ನ ಸಹಿತ ಅವರು ಯಾರು ಮಾಡಬಾರ್ದಾಗಿ ಈ ಮೂಲಕ ಕೇಳ್ಕೊಳ್ತಾರೆ ಚೆನ್ನೈ ಎಕ್ಸ್ಪ್ರೆಸ್ ವೇ ಬೆಂಗ್ಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಏನು ಎಪ್ಪತ್ತೈದು ಕಿಲೋಮೀಟರ್ ಇದೆ ಕೊಳತೂರಿಂದ ಅಪ್ ಟು ನಮ್ಮ ಸುಂದರಪಾಳ್ಯ ಬಾರ್ಡರ್ ತನಕ ಈಗ ಆಲ್ರೆಡಿ ಅದು ಕಳೆದ ಹತ್ತು ದಿನಗಳಿಂದ ಮೇಲ್ಪಟ್ಟು ನಾರ್ಮಲ್ ಸಂಚಾರ ಮಾಡುತ್ತಾ ಇದ್ದಾರೆ ನಾನು ಎನ್ ಎಚ್ ಆದರೆ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಹಿರಿಯ ಅಧಿಕಾರಿಗಳ ಜೊತೆಗೆ ನಾನು ಮಾತಾಡಿದಾಗ ಅವರು ಅದನ್ನು ನಾವು ಈಗ ಪ್ರಾಯೋಗಿಕವಾಗಿ ಅದನ್ನು ಟ್ರಾಫಿಕ್ ಅನ್ನು ಓಪನ್ ಮಾಡಿದ್ವಿ ಅದು ಪ್ರಾಯೋಗಿಕ ಟ್ರಾಫಿಕ್ ಓಪನ್ ಮಾಡಿದ್ವಿ ಅದು ವೆಹಿಕಲ್ ಮೂಮೆಂಟ್ ಇರುತ್ತೆ ಮತ್ತೆ ಅವರತ್ರ ಸಹಿತ ನಾವು ಕೋರ್ಕೊಂಡಿದ್ವಿ ಯಾವುದೇ ಕಾರಣಕ್ಕೂ ಮೋಟರ್ ಸೈಕಲ್ಗಳನ್ನು ಈ ಎಕ್ಸ್ಪ್ರೆಸ್ ಹೈವೇಗೆ ಬರದ ಹಾಗೆ ಅಲ್ಲಲ್ಲಿ ಹಲವು ಕಡೆಗೆ ಅವರೇ ಕಾಂಟ್ರಾಕ್ಟರ್ಸ್ ಓಪನ್ ಮಾಡ್ಕೊಂಡಿದ್ದರು ಅವರ ವೆಹಿಕಲ್ ಓಡಾಡಲಿಕ್ಕೆ ಅಂಥದನ್ನೆಲ್ಲ ಬ್ಲಾಕ್ ಮಾಡಲಿಕ್ಕೆ ಮತ್ತು ರೆಗ್ಯುಲೇಟೆಡ್ ಆಗಿ ಮೋಟರ್ ಸೈಕಲ್ಗಳನ್ನು ಈ ಬೆಂಗ್ಳೂಚನೆ ಎಕ್ಸ್ಪ್ರೆಸ್ ವೇಗೆ ಬರದ ಹಾಗೆ ಅವ್ರ ಕಡೆಯಿಂದ ಕ್ರಮ ಮಾಡಬೇಕು ಮತ್ತು ನಾವು ಸಹಿತ ಇದಕ್ಕೆ ಹೆಚ್ಚಿನ ಒಂದು ನಮ್ಮ ಕಡೆಯಿಂದ ಏನು ಅವೈಲಬಲ್ ಸಿಬ್ಬಂದಿದ್ರೆ ಅವ್ರಿಗೂ ಸಹಿತ ಅದನ್ನು ಕೊಡಬೇಕು ಅಂತ ನಾವು ಇದನ್ನ ಇದನ್ನು ಬೆಳಗ್ಗೆ ಮಾತಾಡ್ಕೊಂಡಿದ್ದೀವಿ ಅದನ್ನು ಮುಂದಿನ ದಿನಗಳಲ್ಲಿ ಮೋಟರ್ ಸೈಕಲ್ಲು ಸ್ವಲ್ಪ ಆ ರಸ್ತೆಗೆ ಆದಷ್ಟು ಇಳಿಯದಂತೆ ಎಲ್ಲರೂ ಈ ಮೂಲಕ ಕೇಳ್ಕೊಡ್ತೀವಿ ಈಗ ನಮ್ಮ ನಮ್ಮ ಪೊಲೀಸ್ ನಮ್ಮ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಿಂದ ಈಗ ಆಲ್ರೆಡಿ ಒಂದು ಹೈವೇ ಪೆಟ್ರೋಲ್ ವೆಹಿಕಲ್ ಎಕ್ಸ್ಕ್ಲೂಸಿವ್ ಆಗಿ ಈ ಒಂದು ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇಲಿ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ನಾವು ಈಗ ಆಲ್ರೆಡಿ ಅದನ್ನು ನಿಯೋಜನೆ ಮಾಡಿದ್ದೀವಿ ಮತ್ತು ಯಾರಾದರೂ ಐಎಂ ಐ ಕಾಯ್ದೆಯನ್ನು ಉಲ್ಲಂಘನೆ ಮಾಡೋದು ಅಥವಾ ಅತಿವೇಗ ಅಜಾಗರೂಕತೆಯಿಂದ ಚಾಲನೆ ಮಾಡೋದು ಈ ತರದ್ದು ಕಂಡು ಬಂದಾಗ ಅವರ ವಿರುದ್ಧ ನಾವು ಸೂಕ್ತವಾಗಿ ಹೈವೇ ಪ್ರಕರಣ ಮಾಡ್ತೀವಿ ಮತ್ತೆ ಯಾರಾದರೂ ವೀಲಿಂಗು ಈ ತರ ಮಾಡೋದು ಸಹಿತ ಅದ್ರ ಬಗ್ಗೆರೋ ಸಹಿತ ನಾವು ಮಾಹಿತಿಯನ್ನು ಸಂಗ್ರಹಿಸಿ ಅವರ ವಿರುದ್ಧ ಕಾನೂನು ತಗೋತೀವಿ